ಮೈಸೂರು ಶುಗರ್ ಕಂಪನಿಯ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಫೆಬ್ರವರಿ ಹದಿನೆಂಟರಂದು ಮೈಶುಗರ್ ಕಾರ್ಖಾನೆಯ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಅಂದಿನ ಅಧ್ಯಕ್ಷ ಸರ್ವಸದಸ್ಯರ ಸಾಮಾನ್ಯ ಸಭೆಯನ್ನು ಆಯೋಜಿಸಿದ್ದರು. ಅಂದಿನಿಂದ ಹತ್ತು ವರ್ಷಗಳು ಯಾವುದೇ ಸಭೆ ಮಾಡಿರಲಿಲ್ಲ. ಇದೀಗ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನ ಸಭೆಯನ್ನು ಅಂದು ಬೆಳಿಗ್ಗೆ ಹತ್ತು ಗಂಟೆಗೆ, ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಸಭೆಯನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆಯೋಜಿಸಲಾಗಿದೆ ಎಂದರು. ಮೈಶುಗರ್ ಕಂಪನಿಯ ಎಂಬತ್ತೆರಡು ಹಾಗೂ ಎಂಬತ್ಮೂರನೇ ಸಾಲಿನ ವಾರ್ಷಿಕ ವರದಿಯನ್ನು ವಿತರಣೆ ಮಾಡಲಾಗುತ್ತಿದೆ. ಆಡಿಟ್ ವರದಿಯನ್ನು ಸದಸ್ಯರು ಕಂಪನಿಯಿಂದ ಪಡೆಯಬಹುದಾಗಿರುತ್ತದೆ. ಸದಸ್ಯರು ಯಾವುದೇ ಪ್ರಶ್ನೆ ಕೇಳುವುದಿದ್ದರೆ ಫೆಬ್ ಹನ್ನೆರಡನೇ ತಾರೀಖಿನೊಳಗೆ ಲಿಖಿತ ರೂಪದಲ್ಲಿ ನೀಡುವಂತೆ ಮನವಿ ಮಾಡಿದರು. ಮೈಶುಗರ್ ಕಂಪನಿಗೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ವಾರ್ಷಿಕ ವರದಿಯೂ ಸಿದ್ಧವಾಗಿದೆ. ಅದನ್ನು ಸಂಪೂರ್ಣವಾಗಿ IT file ಮಾಡಿಸಿ ಅಂತಿಮ ಮಾಡಲಾಗುವುದು. ಈ ಮೂಲಕ ಕಂಪನಿಯ ಷೇರುದಾರರಿಗೆ ಮಾಹಿತಿ ಒದಗಿಸಲಾಗುವುದು. ಕಳೆದ ಎರಡು ವರ್ಷಗಳಿಂದ ಕಾರ್ಖಾನೆಯನ್ನು ಸಬಲೀಕರಣಗೊಳಿಸು ಮುನ್ನೂರು ಕೋಟಿಗೂ ಹೆಚ್ಚು ಆರ್ಥಿಕ ಶಕ್ತಿ ತುಂಬಿರುವ ಸಲುವಾಗಿ ಸಭೆಯಲ್ಲಿ ಮಾಹಿತಿ ನೀಡಲಾಗುವುದು. ಸಭೆಗೆ ಕಾರ್ಖಾನೆಯ ಸಂಸ್ಥಾಪಕ ಕೋಲ್ಮನ್ ಅವರ ಕುಟುಂಬದಿಂದ ಯಾರನ್ನಾದರೂ ಓರ್ವ ಸದಸ್ಯರನ್ನು ಕರೆತರುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು.
ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಮ್ಮ ಮೈಶುಗರ್ ಕಾರ್ಖಾನೆಯ ಸರ್ವ ಸದಸ್ಯರ ಸಾಮಾನ್ಯ ಸಭೆ ನಡೆದಿತ್ತು. ಸುಮಾರು ಹತ್ತು ವರ್ಷಗಳಿಂದ ಯಾವುದೇ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಬಹಿರಂಗವಾಗಿ ನಡೆದಿರಲಿಲ್ಲ. ಒಂದು ಒಂಬತ್ತು ವರ್ಷದಿಂದ ಆನ್ಲೈನಲ್ಲಿ ಮತ್ತು ಮೈಶುಗರ್ ಬೆಂಗಳೂರು ಬಿಲ್ಡಿಂಗಲ್ಲಿ ನಡೆದಿತ್ತು. ಹತ್ತು ವರ್ಷಗಳ ನಂತರ ಮೈಶುಗರ್ನ ಸರ್ವ ಸದಸ್ಯರ ಸಭೆಯನ್ನು ದಿನಾಂಕ ಹದಿನೆಂಟು ಎರಡು ಇದೇ ವರ್ಷ ನಮ್ಮ ಕಾರ್ಖಾನೆ ಆವರಣದಲ್ಲಿ ನಡೆಸ್ತಾ ಇದ್ದೀವಿ. ಮೊನ್ನೆ ಎಲ್ಲ ಷೇರ್ದಾರರು, ಸದಸ್ಯರು ಈ ಒಂದು ಸರ್ವ ಸದಸ್ಯರ ಸಭೆಗೆ ಆಗಮಿಸೋದ್ರ ಮೂಲಕ ಸಕ್ಕರೆ ಕಾರ್ಖಾನೆಯ ಎಲ್ಲ ಆಗು ಹೋಗುಗಳನ್ನು ಮುಕ್ತವಾಗಿ ಚರ್ಚೆ ಮಾಡಬೇಕು ಅಂತ ಮನವಿ ಮಾಡ್ತೀನಿ. ಜೊತೆಗೆ ತಮ್ಮ ಏನು ಎಂಬತ್ತೆರಡನೇ ಮತ್ತು ಎಂಬತ್ತ್ಮೂರನೇ ವಾರ್ಷಿಕ ವರದಿಯ ಪುಸ್ತಕಗಳೇನಿದೆ, ಇದನ್ನು ನಮ್ಮ ಕಾರ್ಖಾನೆ ಆವರಣದಲ್ಲಿ ಈಗಾಗಲೇ ಒಂದು ವಾರದಿಂದ ನಾವು ವಿತರಣೆ ಮಾಡ್ತಾಯಿದ್ದೀವಿ.
ಅಲ್ಲೇ ಹೋಗಿ ಇದನ್ನು ಪಡಿಬೇಕು ಅಂತಕ್ಕಂಥದ್ದನ್ನೂ ಕೂಡ ನಾವು ಪ್ರಚುರಪಡಿಸಿದ್ದೀವಿ ಮಾಧ್ಯಮದ ಮುಖೇನ. ಈಗ ತಮ್ಮ ಮೂಲಕನೂ ಕೂಡ ಇದನ್ನು ಹೇಳ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ವಾರ್ಷಿಕ ವರದಿ ಎರಡು ಸಾವಿರದ ಹದಿನೈದು ಹದಿನಾರು, ಎರಡು ಸಾವಿರದ ಹದಿನಾರು ಹದಿನೇಳರ ವಾರ್ಷಿಕ ವರದಿಯನ್ನು ನಾವು ಅವತ್ತು ಹದಿನೆಂಟನೇ ತಾರೀಕು ಮಂಡಿಸ್ತಾ ಇದ್ದೀವಿ. ಅದನ್ನೆಲ್ಲ ಮಾಹಿತಿಯನ್ನು ಪಡಿಬೇಕು. ಜೊತೆ ಏನಾದರೂ ಪ್ರಶ್ನೆ ಕೇಳೋದಿದ್ದರೆ ತಾವುಗಳು ಹನ್ನೆರಡನೇ ತಾರೀಕು ಒಳಗಡೆ, ಒಂದು ವಾರದ ಮುಂಚೆ ಕೇಳಬೇಕಾಗ್ತದೆ. ಹನ್ನೆರಡನೇ ತಾರೀಕು ಒಳಗಡೆ ಲಿಖಿತವಾಗಿ ಯಾವ್ದಾದ್ರು ಪ್ರಶ್ನೆ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ಅಂತಕ್ಕದ್ದನ್ನು ಹೇಳ್ತಾ, ಇದ್ರ ಜೊತೆಯಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರು, ಹದಿನಾರು ಹದಿನೇಳು, ಹದಿನೈದು ಹದಿನಾರು ವಾರ್ಷಿಕ ವರದಿಯನ್ನು ಮಂಡಿಸ್ತಾ ಇದ್ದೀವಿ. ಇದನ್ನು ಅನುಮೋದನೆ ತಗೊಳ್ಳೋದ್ರ ಜೊತೆಗೆ ಹದಿನೇಳು ಹದಿನೆಂಟು, ಹದಿನೆಂಟು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ತು, ಇಪ್ಪತ್ತು ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತೆರಡು, ಇಪ್ಪತ್ತೆರಡು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಆಡಿಟು ಕೂಡ ರೆಡಿಯಾಗಿದೆ. ಅದನ್ನು ಕೂಡ ಮಾರ್ಚ್ ಒಳಗಡೆ ಸಂಪೂರ್ಣವಾಗಿ I T file ಮಾಡೋದ್ರ ಮೂಲಕ ಮೈಸೂರು ಸಕ್ಕರೆ ಕಾರ್ಖಾನೆಯ ಎಲ್ಲ ಆಡಿಟ್ ವರದಿಯನ್ನು ಅಂತಿಮಗೊಳಿಸ್ತಕ್ಕಂಥದ್ದು, ಸಂಪೂರ್ಣವಾಗಿ ಪಾರದರ್ಶಕವಾಗಿ ಷೇರುದಾರರಿಗೆ, ರೈತ ಬಂಧುಗಳಿಗೆ ಒಳ್ಳೆಯ ಮಾಹಿತಿಯನ್ನು ಕೊಡ್ತಕ್ಕಂಥದ್ದನ್ನು ತನ್ನ ಮೂಲಕ ನಾವು ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ನಾವು ಒಂದು ಸಬಲೀಕರಣಗೊಳಿಸಲಿಕ್ಕೆ ನಮ್ಮ ಸರ್ಕಾರದಿಂದ ವತಿಯಿಂದ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮೆಲ್ಲ ಶಾಸಕರ ಸಹಕಾರದಿಂದ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಎರಡು ವರ್ಷದಲ್ಲಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚು ಆರ್ಥಿಕ ಶಕ್ತಿಯನ್ನು ಯಾವ್ಯಾವ ರೀತಿ ತುಂಬಿದ್ದೀವಿ ಎಲ್ಲ ವಿವರಣೆಯನ್ನು ನಾವು ನಮ್ಮ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ನೀಡ್ತೀವಿ. ಸಾವಿರದ ಒಂಬೈನೂರ ಮೂವತ್ತ್ಮೂರು ಮೂವತ್ತ್ನಾಲ್ಕರಲ್ಲಿ ಪ್ರಾರಂಭವಾದ ನಮ್ಮ ಸಕ್ಕರೆ ಕಾರ್ಖಾನೆ ಇತಿಹಾಸ ಈ ನಮ್ಮ ದೇಶದ ಹೊರಗಡೆನೂ ಕೂಡ ಈ ಷೇರ್ದಾರರು ಇದ್ದಾರೆ. ಪಾಕಿಸ್ತಾನ, ಇಂಗ್ಲೆಂಡು ಅಲ್ಲೂ ಕೂಡ ಅವರೆಲ್ಲರೂ ಕೂಡ ನಾವು ನಮ್ಮ ಸೋಷಿಯಲ್ ಮೂಲಕ ಮಾಯ ಸೋಷಿಯಲ್ ಮೀಡಿಯಾ ಮೂಲಕ ಮಾಹಿತಿಯನ್ನು ರವಾನೆ ಮಾಡಿದ್ದೀವಿ. ಬಹುಶಃ ನಾವು ನಮ್ಮ ಕೋಲ್ಮನ್ ಏನು ಈ ನಮ್ಮ ಮೈಸೂರು ಕಾರ್ಖಾನೆಯ ಸಂಸ್ಥಾಪಕರು, ಅವರ ಕುಟುಂಬ ವರ್ಗದವ್ರನ್ನ ಯಾರಾದರೂ ಕೂಡ ಕರೆಸ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ, ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ನನಗಿರೋ ಮಾಹಿತಿ ಪ್ರಕಾರ ಮೂರನೇ ತಲೆಮಾರಿಂದ ನಾಲ್ಕನೇ ತಲೆಮಾರು ತಲೆಮಾರು ಬಂದಿದೆ ಅಂತಕ್ಕಂಥದ್ದನ್ನು ಕೆಲವರು ಹೇಳಿದ್ದಾರೆ. ಅದನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವು ಕೂಡ ಈ ಒಂದು ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ ಆಗಮಿಸಿ ನಮ್ಮ ಕಾರ್ಖಾನೆ ಆಗು ಹೋಗುಗಳನ್ನು ಮತ್ತು ಭವಿಷ್ಯ ದೃಷ್ಟಿಯಲ್ಲಿ ನಾವೇನು ಇದನ್ನು ಒಂದು ನೀಲನಕ್ಷೆನ ತಯಾರು ಮಾಡಿ ಅತ್ಯುತ್ತಮವಾದ ಸಂಸ್ಥೆಯಾಗಿ ನಾವು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆ ಎಲ್ಲ ಮಾಹಿತಿಯನ್ನು ತಮಗೆ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ ತಮ್ಮಲ್ಲೇ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷನಾಗಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೀನಿ. ನಮ್ಮೆಲ್ಲ ಡೈರೆಕ್ಟರ್ಸ್ಗಳು ಏನಿದ್ದಾರೆ, ನಮ್ಮ ಸಿ ಆ್ಯಂಡ್ I secretary ಆಗ್ಬೋದು, ಶುಗರ್ ಕಮಿಷನರ್ ಆಗ್ಬೋದು, ಮತ್ತು ಕೃಷಿ ಆಯುಕ್ತರಾಗ್ಬೋದು, ಜೊತೆಗೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಒಬ್ಬರು, ಅವರೆಲ್ಲರೂ ಕೂಡ ಈ ಒಂದು ಕ ಸರ್ವ ಸದಸ್ಯರಿಗೆ ಬನ್ನಿ ಅಂತ ಕೇಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರು, ಶಾಸಕರು ಕೂಡ ಹದಿನೆಂಟನೇ ತಾರೀಕು ಸರ್ವ ಸದಸ್ಯರ ಸಭೆಗೆ ಸಭೆಗೆ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತಲೂ ಕೂಡ ನಾನು ವಿನಂತಿ ಮಾಡ್ತೀನಿ. ಈ ಯಶಸ್ವಿ ಸಭೆಗೆ ಹತ್ತು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಸಭೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಒಂದು ಹಾರೈಕೆ ಇರಲಿ ಅನ್ನುವಂಥದ್ದನ್ನು.
ಸುದ್ದಿಗೋಷ್ಠಿಯಲ್ಲಿ ಕೌಡ್ಲೆ ಚನ್ನಪ್ಪ, ಸ್ವಾಮಿಗೌಡ, ಸುಂಡಹಳ್ಳಿ ಮಂಜುನಾಥ ಇತರರಿದ್ದರು.
ವಿಕಲಚೇತನರಿಗೆ ಆಶ್ರಯವಾಗುವ ಯಂತ್ರಚಾಲಿತ ವಾಹನಗಳನ್ನು ಫಲಾನುಭವಿಗಳು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಬದುಕನ್ನು ರೂಪಿಸಿಕೊಳ್ಳಬೇಕೆಂದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ಕರೆ ನೀಡಿದರು. ಮಳವಳ್ಳಿ ಪಟ್ಟಣದ ಸ್ತ್ರೀಶಕ್ತಿ ಭವನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಳವಳ್ಳಿ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತರು ಮಳವಳ್ಳಿ ತಾಲೂಕು ವಿಶ್ವಮಾನವ ವಿಕಲಚೇತರ ಒಕ್ಕೂಟದ ವತಿಯಿಂದ ನಡೆದ ವಿಶ್ವಚೇತನರ ದಿನಾಚರಣೆ, ಯಂತ್ರಚಾಲಿತ ದ್ವಿಚಕ್ರ ವಾಹನ ವಿತರಣೆ ಹಾಗೂ ಸಾಧನ ಸಲಕರಣೆಗಳ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ತಾಲೂಕಿನ ಹಲವಾರು ವಿಕಲಚೇತನರು ವ್ಯಾಪಾರ ಹಾಗೂ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಮೋಟಾರ್ ಬೈಕ್ ಬೇಕೆಂದು ಮನವಿ ಮಾಡಿಕೊಂಡಿದ್ದರು. ಸರ್ಕಾರ ನೀಡುವ ನಿಗದಿತ ಹತ್ತು ತ್ರಿಚಕ್ರ ವಾಹನದ ಜೊತೆಗೆ ಸಚಿವರ ಗಮನ ಸೆಳೆದು ಇಪ್ಪತ್ತೈದು ಹೆಚ್ಚುವರಿ ಬೈಕ್ಗಳನ್ನು ತಾಲೂಕಿಗೆ ತಂದು ವಿತರಣೆ ಮಾಡಲಾಗಿದೆ ಎಂದರು.
ಮೂರು ಒಂದು ವರ್ಷದಲ್ಲಿ ವಿಕಲಚೇತನರಿಗೆ ಮೋಟರ್ ಸೈಕಲ್ಗಳನ್ನ ಕೊಡಿಸಿರ್ತಕ್ಕಂಥದ್ದು ಮೊದಲನೇ ಬಾರಿ ಅನ್ನೋದ್ರೆ ಇವತ್ತು ನಾನು ಹೇಳಿದ್ದು. ನನಗೆ ಭಾಳ ಜನರು ಬೇಡಿಕೆ ಇತ್ತು. ನಾನು ಎಲ್ಲೋದ್ರೂ ನನ್ನ ಚುನಾವಣಾ ಸಂದರ್ಭದಲ್ಲೂ ನಂಗೊಂದು ಮೋಟರ್ ಸೈಕಲ್ ಕೊಡಿಸು, ನಂಗೊಂದು ಮೋಟರ್ ಸೈಕಲ್ ಕೊಡಿಸು, ನಾ ಏನೋ ವ್ಯಾಪಾರ ಮಾಡ್ಕೊತೀನಿ, ನಾನೊಂಚೂರು ಎಲ್ಲರೂ ತಿರ್ಗಾಡಕ್ಕೆ ನನಗೆ ಅವಕಾಶ ಇಲ್ಲ ಅನ್ನೋ ಬೇಡಿಕೆಗಳು ತುಂಬ ಇತ್ತು. ಅದ್ರಲ್ಲಿ ಕೆಲವು ಹೆಣ್ಮಕ್ಳು ಕೇಳಿದರು ನನಗೆ, ಅವನ್ನೆಲ್ಲ ಪಟ್ಟಿ ಇಟ್ಕೊಂಡಿದ್ದೆ ನಾನು. ನಮ್ಮ ಇವತ್ತಿನ ಇಲಾಖಾ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಯಾವುದೋ ಒಂದು ಸಂದರ್ಭದಲ್ಲಿ ನನ್ನಿಂದ ಅವ್ರಿಗೇನೋ ಒಂದು ಸಹಾಯ ಆಗ್ಬೇಕಿತ್ತು. ಆವಾಗ ಅವ್ರಿಗೊಂದು ಕಂಡೀಷನ್ ಹಾಕ್ದೆ, ನನಗೆ ಇನ್ನೇನು ಕೇಳಲ್ಲ, ಸ್ವಲ್ಪ ಒಂದಷ್ಟು ವೆಹಿಕಲ್ಗಳಿಗೆ ಜಾಸ್ತಿ ಕೊಡಮ್ಮ ಅಂತ ಕೇಳ್ದೆ. ಅಣ್ಣ ಅವರೇ, ನೀವೇನು ಎಷ್ಟು ಕೇಳ್ತೀರ ಅಷ್ಟು ನಾನು ಕೊಡ್ತೇನೆ. ನಾನೊಂದು ಹತ್ತು ಕೊಡ್ತೇನೆ ಅಂತ ಅಂದ್ಬಿಟ್ಟು ಎಷ್ಟು ಕೊಡ್ತೀಯ ಹೇಳಮ್ಮ ಅಂದೆ. ಇಪ್ಪತ್ತೈದು ಕೊಡ್ತೀನಿ ಅಂದ್ಬಿಟ್ರು. ಸರಿ ಆಯ್ತು, ಅದಕ್ಕೆ ಇಪ್ಪತ್ತು ಬಂದಿದೆ, ಇನ್ನೊಂದು ಐದನ್ನ ಕೊಡ್ತಾರಂತೆ, ಇನ್ನೂ ಹೆಚ್ಚಾಗಿ ಈ ವರ್ಷದ ಬಜೆಟಲ್ಲೂ ಸೇರಿಸ್ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಒಂದು ರೀತಿಯಲ್ಲಿ ವಿಕಲಚೇತನ ಬಂಧುಗಳಿಗೆ ಒಂದು ಆಸರೆಯಾಗಿ ಈ ವಾಹನ ಸಿಗ್ತಾ ಇದೆ. ಅದನ್ನು ಸುಸ್ಥಿತಿನಲ್ಲಿ ಇಟ್ಕೊಂಡು, ಯಾಕಂದರೆ ಮತ್ತೆ ಮತ್ತೆ ಕೊಡಲ್ಲ, ಕೊಟ್ಟದ್ದನ್ನು ಹೆಚ್ಚು ದಿನ ಅದನ್ನು ವಿನಿಯೋಗಿಸ್ತಕ್ಕಂಥದ್ದು, ಅದನ್ನು ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲರೂ ನಿಮ್ಮ ಬದುಕನ್ನು ರೂಪಿಸ್ಕೋಬೇಕು. ಮತ್ತು ಇಲಾಖೆ ಇನ್ನಿತರೆ ಸವಲತ್ತುಗಳನ್ನು ಸದುಪಯೋಗ ಪಡಿಸ್ಕೊಂಡು ನಿಮಗೆ ಏನು ಈ ಒಂದು ವಿಕಲಚೇತನರು ಅನ್ನೋದಕ್ಕೆ ವೈ ವೈಕಲ್ಯತೆ ಇತ್ತು. ಅದನ್ನು ಮೆಟ್ಟಿ ನಿಂತು ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ನೀವೆಲ್ಲರೂ ಇರಬೇಕು ಅನ್ನೋಂಥ ಬಯಕೆನಲ್ಲಿ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಿವಾಸ್, ಸಿಡಿಪಿಒ ಸಿಇ ನಂಜಮಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಇ ಉಮಾ, ತಾಲೂಕು ಅಂಗವಿಕಲ ಕಲ್ಯಾಣ ಇಲಾಖೆ ಅಧಿಕಾರಿ ಮಹದೇವಪ್ಪ, ಅಂಗನವಾಡಿ ಮೇಲ್ವಿಚಾರಿಕೆ ಸರಳ, ಶೈಲಜಾ ಸೇರಿದಂತೆ ಇತರರು ಇದ್ದರು.
ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನ ಒಂದು ದಿನಕ್ಕೆ ಸೀಮಿತವಾಗದೆ ಪ್ರತಿನಿತ್ಯ ಪ್ರತಿಯೊಬ್ಬ ನಾಗರಿಕನೂ ಕೂಡ ಪರಿಸರವನ್ನು ಸ್ವಚ್ಛತೆಯಿಂದ ನೋಡಿಕೊಳ್ಳುವುದು ಸಾಮಾಜಿಕ ಜವಾಬ್ದಾರಿ ಎಂದು ಜಿಲ್ಲಾಧಿಕಾರಿಗಳಾದ ಡಾ ಕುಮಾರ ತಿಳಿಸಿದರು. ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜ್ಞಾನಕೇಂದ್ರ ಶಾಲೆಯ ಪಾರ್ಕ್ ಮುಂಭಾಗ ನಗರಸಭೆ ವತಿಯಿಂದ ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನದ ಬಗ್ಗೆ ತರಬೇತಿಯನ್ನು ನೀಡಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ ಎಂದು ಅವರು ತಿಳಿಸಿದರು. ಸ್ವಚ್ಛತೆಯ ಬಗ್ಗೆ ಎಲ್ಲ ಅಧಿಕಾರಿಗಳು ಸಕ್ರಿಯವಾಗಿ ಸ್ವಚ್ಛತೆಯ ಅರಿವು ಮೂಡಿಸುವ ಸಲುವಾಗಿ ಚಿತ್ರಗಳನ್ನು ಬರೆದು ಅರಿವು ಮೂಡಿಸಿದ್ದಾರೆ. ಮನಸ್ಸು ಶುದ್ಧವಾಗಿದ್ದರೆ ಮಾತ್ರ ಸಮಾಜವನ್ನು ಶುದ್ಧವಾಗಿಸಲು ಸಾಧ್ಯ. ಕಸವನ್ನು ರಸ್ತೆಯ ಬದಿ ಹಾಕಬಾರದು. ಮನೆಗಳಲ್ಲಿ ಹಸಿಕಸ, ಒಣಕಸವನ್ನು ವಿಂಗಡಿಸಬೇಕು ಮತ್ತು ಬಹಳ ಮುಖ್ಯವಾಗಿ ಪ್ಲಾಸ್ಟಿಕ್ ಅನ್ನು ಬಳಸಬಾರದು. ಮನೆಯ ಮುಂಭಾಗದಲ್ಲಿ ಗಿಡಮರಗಳನ್ನು ಬೆಳೆಸಬೇಕು ಎಂದು ಹೇಳಿದರು.
ಅಭಿಯಾನ ಅನ್ನುವಂಥ ಎರಡು ಸಾವಿರದ ಇಪ್ಪತ್ತಾರರ ಒಂದು ಅಭಿಯಾನದಲ್ಲಿ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದ ಸೂಚನೆಯಂತೆ ಮಂಡ್ಯ ನಗರಸಭೆ ವತಿಯಿಂದ ಸ್ವಚ್ಛ ಸರ್ವೇಕ್ಷಣಾ ಅಭಿಯಾನವನ್ನು ಕೈಗೊಳ್ಳಲಾಗಿದೆ. ಬಹಳ ಮುಖ್ಯವಾಗಿ ಈ ಒಂದು ಅಭಿಯಾನದಲ್ಲಿ ಈಗಾಗಲೇ ಎಲ್ಲರಿಗೂ ಕೂಡ ನಾವು ತರಬೇತಿಯನ್ನು ಕೊಟ್ಟಿದ್ದೇವೆ. ಹಲವಾರು ವಿನೂತನವಾದಂಥ ಕಾರ್ಯಕ್ರಮಗಳನ್ನು, ಜಾಗೃತಿಯನ್ನು ಮೂಡಿಸುವಂಥ, ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ನಗರಸಭೆ ವತಿಯಿಂದ ಮಾಡಲಾಗ್ತಾ ಇದೆ. ಇವತ್ತು ಕೂಡ ಬೆಳಿಗ್ಗೆಯಿಂದಲೂ ಕೂಡ ಸ್ವಚ್ಛತೆಯನ್ನು ಕ್ಲೀನ್ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದಾದ ನಂತರ ಇವತ್ತು ವಿಶೇಷವಾಗಿ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಒಂದು ಏನು ಧ್ಯಾನ ಕೇಂದ್ರ ಮತ್ತು ಈ ಒಂದು ಪಾರ್ಕ್ ಇದೆ. ಈ ಒಂದು ಪಾರ್ಕ್ನಲ್ಲಿ ನಮ್ಮ ಎಲ್ಲ ಕಮ್ಯುನಿಟಿ ಮೊಬೈಲರ್ಸು ಕೂಡ ಅವರೇ ಬಂದು ಬಹಳ ವಿಶೇಷವಾಗಿ ಮತ್ತು ವಿನೂತನವಾಗಿ ಆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂಥ ರೀತಿಯಲ್ಲಿ ಹಲವಾರು ಚಿತ್ರಗಳನ್ನು ಬರೆದಿದ್ದಾರೆ. ಮತ್ತು ಪ್ಲಾಸ್ಟಿಕ್ಕನ್ನು ಬಳಸದೆ ವೇಸ್ಟನ್ನು ನಾವು ಯಾವತ್ತೂ ಕೂಡ ವೇಸ್ಟಾಗಿ ನೋಡದೆ ಅದನ್ನು ಬಳಸ್ಕೊಂಡು ಯಾವ ರೀತಿ ಜಾಗೃತಿಯನ್ನು ಮೂಡಿಸ್ಬೋದು ಅಂತೇಳಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಭಾಳ ವಿಶೇಷವಾಗಿ ನಮ್ಮ ಎಲ್ಲ ಕಮ್ಯುನಿಟಿ ಮೊಬೈಲರ್ಸ್ಗಳು ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಭಾಳ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಂದು. ಎರಡನೇದು ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು ಅಂತ ಹೇಳಿದ್ರೆ, ಸ್ವಚ್ಛತೆ ಅನ್ನುವಂಥದ್ದು ಇದು ಕೇವಲ ಒಂದು ದಿವಸಕ್ಕೆ ಸೀಮಿತ ಅಲ್ಲ, ಅಥವಾ ಒಂದು ಘೋಷಣೆಗೆ ಸೀಮಿತ ಅಲ್ಲ. ಇದು ಪ್ರತಿನಿತ್ಯ ಪ್ರತಿಯೊಬ್ಬ ನಾಗರಿಕನು ಕೂಡ ನಾಗರಿಕ ಪ್ರಜ್ಞೆಯನ್ನ ಆಧರಿಸಿ ನಮ್ಮ ಪರಿಸರವನ್ನ ಸರಿಯಾಗಿ ಇಟ್ಕೊಳ್ಬೇಕನ್ನೋದು ಬಹಳ ಮುಖ್ಯ. ಹಾಗಾಗಿ ಇದು ಕೇವಲ ಯಾವುದೇ ಇಲಾಖೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಅಧಿಕಾರಿಗಳ ಕರ್ತವ್ಯದ ಜೊತೆಗೆ ಇದು ಸಾಮಾಜಿಕ ಜವಾಬ್ದಾರಿ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿಯೊಬ್ಬ ಪ್ರಜೆಯು ಕೂಡ ನಮ್ಮ ಪರಿಸರವನ್ನ ಸರಿಯಾಗಿ ಇಟ್ಕೊಳ್ಬೇಕು, ಸ್ವಚ್ಛವಾಗಿ ಇಟ್ಕೊಳ್ಬೇಕು. ನಮ್ಮ ಮನೆಯನ್ನ ಯಾವ ರೀತಿ ಇಟ್ಕೊಳ್ತೀವಿ, ನಮ್ಮ ಪರಿಸರವನ್ನು ಕೂಡ ಅಷ್ಟೇ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ಆ ನಿಟ್ಟಿನಲ್ಲಿ ನಾವು ಜಾಗೃತಿಯನ್ನು ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಸ್ವಚ್ಛತೆ ಅನ್ನುವಂಥದ್ದು ಇದು ಮನಸ್ಸಿಗೆ ಸಂಬಂಧಪಟ್ಟಂತ ವಿಚಾರ ವಿಚಾರ. ಹಾಗಾಗಿ ನಮ್ಮ ಮನಸ್ಸು ಶುದ್ಧವಾಗಿದ್ರೆ ಸಮಾಜವನ್ನು ಶುದ್ಧವಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಮ್ಮ ಮನಸ್ಸು ಸ್ವಚ್ಛವಾಗಿದ್ರೆ ಸಮಾಜವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನನ್ನ ವಿನಂತಿ ಇಷ್ಟೇ, ನಮ್ಮ ಎಲ್ಲ ಸಾರ್ವಜನಿಕ ಬಂಧುಗಳು ತಮ್ಮ ಮನೆಯಲ್ಲಿ ಕಡ್ಡಾಯವಾಗಿ ಕಸವನ್ನ ಕೊಡುವಂಥ ಸಂದರ್ಭದಲ್ಲಿ ಹಸಿ ಕಸ ಮತ್ತೆ ಒಣ ಕಸವನ್ನ ಪ್ರತ್ಯೇಕ ಮಾಡಿ ಕೊಡುವಂಥದ್ದನ್ನ ಎಲ್ಲರೂ ಕೂಡ ಅದನ್ನ ಒಂದು ರೂಢಿಯಾಗಿ ಮಾಡ್ಕೊಳ್ಬೇಕು. ಕಡ್ಡಾಯವಾಗಿ ಕಸವನ್ನ ಯಾವುದೇ ಕಾರಣಕ್ಕೂ ಕೂಡ ರಸ್ತೆ ಬದಿನಲ್ಲಿ ಎಸ್ದು ಅಥವಾ ಚರಂಡಿ ಬದಿನಲ್ಲಿ ಎಸ್ದು ಅವರೇ ಮತ್ತೆ ನಗರಸಭೆಗೆ ದೂರವಾಣಿ ಮಾಡಿ ಕಸ ಬಿದ್ದಿದೆ ತೆಗ್ದಿಲ್ಲ ಅನ್ನುವಂಥ ಧೋರಣೆಗಳನ್ನು ಸಾರ್ವಜನಿಕರು ನಿಲ್ಲಿಸಬೇಕು. ಸಹಜವಾಗಿ ಏನಾಗುತ್ತೆ ಅಂದ್ರೆ, ಕಸ ಅಂತ ಹೇಳಿದ್ರೆ ಎಲ್ಲರೂ ಮೂಗನ್ನ ಮುರಿತೇವೆ. ಹಾಗಾಗಿ ಕಸವನ್ನು ನಾವೇ ಹೋಗಿ ರಸ್ತೆಗೆ ಎಸ್ದುಬಿಟ್ಟು ಮತ್ತೆ ಕಸ ತೆಗ್ದಿಲ್ಲ ಅಂತ ನಗರಸಭೆಯನ್ನ ಅಧಿಕಾರಿಗಳನ್ನ ದೂರು ಮಾಡೋದು ಸೂಕ್ತ ಅಲ್ಲ. ಹಾಗಾಗಿ ಕಸವನ್ನ ರಸ್ತೆ ಬದಿ ಎಸಿಬಾರ್ದು. ಮನೆಯಲ್ಲಿ ಹಸಿ ಕಸ ಮತ್ತೆ ಒಣ ಕಸವನ್ನು ಸರಿಯಾಗಿ ಕೊಡಬೇಕು. ಬಹಳ ಮುಖ್ಯವಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡಬೇಕು. ಮತ್ತೆ ಮನೆಯಲ್ಲಿ ಇವತ್ತು ಬಂದು ನಾವು ಒಂದು ಗಿಡ ನಟ್ಟಿದೀವಿ, ಇಲ್ಲಿ ಮನೆಯಲ್ಲಿ ಗಿಡ ನೆಡುವಂಥದ್ದು, ಮರಗಳನ್ನು ಬೆಳೆಸುವಂಥದ್ದು. ಸೊ ಹಾಗಾಗಿ ಸ್ವಚ್ಛತೆಯನ್ನು ಸರಿಯಾಗಿ ಇಟ್ಕೊಳ್ಳುವಂಥ ಕ್ರಮದಲ್ಲಿ ಸಾರ್ವಜನಿಕರು ಕೂಡ ನಮ್ಮ ಜೊತೆ ಸ್ಪಂದಿಸಬೇಕು ಅನ್ನುವಂಥ ವಿನಂತಿಯನ್ನ ಮಾಡಿಕೊಂಡು ಒಟ್ಟಾರೆಯಾಗಿ ನಮ್ಮ ನಗರಸಭೆಯಿಂದ ಎಲ್ಲ ಅಧಿಕಾರಿಗಳು ವಿಶೇಷವಾಗಿ ಇದರ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಆ ಹಲವಾರು ಒಂದು ಹತ್ತು ದಿವಸದಲ್ಲೂ ಕೂಡ ಒಳ್ಳೊಳ್ಳೆ.
ಕಾರ್ಯಕ್ರಮದಲ್ಲಿ ನಗರಸಭೆ ಪೌರಾಯುಕ್ತರು ಪಂಪಶ್ರೀ, ನಗರಾಭಿವೃದ್ಧಿ ಕೋಶದ ಯೋಜನಾಧಿಕಾರಿ ನರಸಿಂಹಮೂರ್ತಿ ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಭಾರತ ವಿಶ್ವದ ಗಮನ ಸೆಳೆದಿರುವುದು ಪ್ರಶಂಸನೀಯ ಸಂಗತಿ ಎಂದು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮದ್ದೂರು ನಗರದ ಶಿವಪುರದ ಪೂರ್ಣಪ್ರಜ್ಞಾ ಕಾನ್ವೆಂಟ್ನಲ್ಲಿ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಸ್ಥೆಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡ ಹಾಗೂ ವೈದ್ಯಕೀಯ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಒಂದು ಕಾಲದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಭಾರತ ತುಂಬಾ ಹಿಂದೆ ಉಳಿದೆ ಎಂಬ ಮಾತುಗಳು ಕೇಳಿಬರುತ್ತಿದ್ದು, ಆದರೆ ಇಂದು ಬಹುತೇಕ ದೇಶಗಳಲ್ಲಿ ನಮ್ಮ ದೇಶದ ವಿಜ್ಞಾನಿಗಳೇ ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾರೆ. ಅಮೆರಿಕಾದಲ್ಲಿ ಶೇಕಡ ಐವತ್ತರಷ್ಟು ವಿಜ್ಞಾನಿಗಳು ನಮ್ಮ ದೇಶದವರೇ ಹಾಗೂ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ವಿಶೇಷ ವೈದ್ಯಕೀಯ ಸಲಹೆಗಾರರಾಗಿರುವುದು ಮಂಡ್ಯ ಜಿಲ್ಲೆಯ ಹಲ್ಲಗೆರೆ ಗ್ರಾಮದ ಡಾಕ್ಟರ್ ವಿವೇಕ್ ಎಂಬುವುದು ಹೆಮ್ಮೆಯ ಸಂಗತಿ ಎಂದರು.
ಅವರು ಈ ರಾಷ್ಟ್ರದ ಬಾಹ್ಯಾಕಾಶ ವಿಜ್ಞಾನದಲ್ಲಿ, ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಮಾಡಿರುವಂತಹ ಅಪಾರ ಶ್ರಮಕ್ಕೆ ನಾನು ಪ್ರೀತಿಪೂರ್ವಕವಾಗಿ ಅಭಿನಂದಿಸಿ ಅವರ ಉಪಸ್ಥಿತಿನೂ ಕೂಡ ಗೌರವಿಸ್ತೇನೆ. ಹಾಗೆ ಇನ್ನೂ ಅನೇಕ ಗಣ್ಯರು ಪರಿಸರಕ್ಕೆ ಸಂಬಂಧಪಟ್ಟಂತವು, ಹಾಗೆ ಕೈಗಾರಿಕೆಗೆ ಸಂಬಂಧಪಟ್ಟದ್ದು, ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಇನ್ನೂ ಅನೇಕ ಹೊಸ ಹೊಸ ಅನ್ವೇಷಣೆಗಳನ್ನ ಇವತ್ತು ಏನು ಜಗತ್ತಿನಲ್ಲಿ ಮಾಡ್ತಾ ಇದ್ದಾರೆ ಅಂತ ಪ್ರಯೋಗಗಳನ್ನ ಚಿಕ್ಕ ಮನಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲೇ ಈ ವಿದ್ಯಾರ್ಥಿಗಳಲ್ಲಿ ಬಿತ್ತೋದ್ರ ಮೂಲಕ ವಿಜ್ಞಾನ ವಸ್ತು ಪ್ರದರ್ಶನವನ್ನ ಆಯೋಜಿಸಿರುವಂತದ್ದು ಅತ್ಯಂತ ಅಪರೂಪದ ಸಂಗತಿ. ಒಂದೋ ಎರಡೋ ಮಾಡೆಲ್ಗಳನ್ನ ನಾವು ನೋಡ್ಬೋದು. ಒಂದು ನನಗಲ್ಲಿ ತಿಳಿದಿದ್ದು, ಈ ಮಕ್ಕಳ ಪ್ರತಿಭೆ ಎಷ್ಟಿದೆ ಅಂದ್ರೆ, ನಿಜವಾಗ್ಲೂ ಕಸ್ತೂರಿ ಅನಂತೇಗೌಡರನ್ನ ಅನಂತೇಗೌಡರನ್ನ ನಾವು ಅಪ್ರಿಶಿಯೇಟ್ ಮಾಡೋದ್ಕಿಂತ ಅವರು ಆಸ್ ಎ ಇನ್ಸ್ಟಿಟ್ಯೂಷನ್ ಪಾರ್ಟ್ ಒಂದು ಸಾಂಸ್ಥಿಕವಾಗಿ ನಿಂತಾರೆ ನಮ್ಮ ಎದುರುಗಡೆ. ಆದ್ರೆ ಇಲ್ಲಿರೋ ಟೀಚರ್ಸ್ ಇದಾರಲ್ಲ, from my heart I am appreciating, congratulating all the teachers, because you are an asset of this institution. You are a role model for every each and every students. ಎಷ್ಟು ಅದ್ಭುತ ಅಂದ್ರೆ, L K G U K G ಮಕ್ಕಳು ಇಂಗ್ಲಿಷ್ನಲ್ಲಿ ಹೆಂಗ್ ಮಾತಾಡ್ತಾರೆ, how they are presenting the scientific subjects, technological subjects. ಏನೋ ಕನ್ನಡದಲ್ಲಿ ಆಟ ಪಾಠ ಮಾಡಬಹುದು, but they are they they have very good influence by the teachers ಅಂತ ಅನ್ಕೊಳ್ಲಿಕ್ಕೆ ನಾನು ಬಯಸ್ತೀನಿ. ಎಲ್ಲ ಶಿಕ್ಷಕರು ಅವರಿಗೆ ನಮ್ಮ ಕಸ್ತೂರಿ ಅನಂತೇಗೌಡರು ಮತ್ತು ಅನಂತೇಗೌಡರು.
ವಿಜ್ಞಾನ ವಸ್ತು ಪ್ರದರ್ಶನ ಉದ್ಘಾಟಿಸಿದ ಬೆಂಗಳೂರು ISRO deputy director doctor S Venkateshwara Sharma ಮಾತನಾಡಿ, ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ದೇಶದ ಋಷಿಮುನಿಗಳೇ ಭಾರತದ ವಿಜ್ಞಾನಿಗಳಾಗಿದ್ದರು. ಮಹಾಭಾರತದ ಕಾಲದಲ್ಲಿಯೇ ಗ್ರಹಗತಿಗಳು ಹೇಗೆ ಸಂಭವಿಸುತ್ತವೆ, ಪಂಚಾಂಗದಿಂದ ಯಾವಾಗ ಒಳ್ಳೆಯ ದಿನಗಳು ಬರುತ್ತವೆ ಎಂಬುದನ್ನು ತಪಸ್ಸು ಜ್ಞಾನವೇ ಇಂದು ವಿಜ್ಞಾನ ಮತ್ತು ತಂತ್ರಜ್ಞಾನವಾಗಿದೆ ಎಂದರು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ದೇಶದಲ್ಲಿ ಇಸ್ರೋ ಸಂಸ್ಥೆ ಸ್ಥಾಪನೆಯಾಯಿತು. ಕೇವಲ ಮೂರು ವರ್ಷಗಳಲ್ಲೇ ಆರ್ಯಭಟ್ಟ ಎಂಬ ಸ್ಯಾಟಲೈಟ್ ಅನ್ನು ಪ್ರಪ್ರಥಮ ಬಾರಿಗೆ ಅತ್ಯಂತ ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು ಎಂದರು.
ನೋಡ್ತೀವಿ. ಅದನ್ನ ನಾವು ಏನ್ ಮಾಡ್ತೀವಿ ಅದನ್ನ ಕೂಡ ನೀವುಗಳು ಕೂಡ ಅದಕ್ಕಿಂತ ಹೆಚ್ಚಾಗಿ ಮಾಡ್ಬೋದು ಅಂತ ನನ್ನ ಒಂದು ದೃಢವಾದ ನಂಬಿಕೆ. ನಾನಿಲ್ಲಿ ನಿಮ್ಗೆ ಉಪದೇಶ ಮಾಡೋದಕ್ಕಾಗ್ಲಿ, ಅಡ್ವೈಸ್ ಮಾಡೋದಕ್ಕಾಗ್ಲಿ, ನಿಮ್ಗೆ ಹೇಳ್ಕೊಡೋದಕ್ಕಾಗ್ಲಿ ನಾನು ಬಂದಿಲ್ಲ. ಇಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ, ನನ್ನ ಮೂವತ್ತ ಏಳು ವರ್ಷ ಪ್ಲಸ್ ಎಕ್ಸ್ಪೀರಿಯನ್ಸ್, ನನ್ನ ಎಜುಕೇಶನ್ ಮೂವತ್ತು ವರ್ಷ, B E, M Tech, P H D, master P H D, rocket science ಎಲ್ಲ ಮೂವತ್ತು ವರ್ಷಕ್ಕಿಂತ ಮೇಲೆ ಎಕ್ಸ್ಪೀರಿಯನ್ಸ್ ಮೂವತ್ತೇಳು ವರ್ಷ. ಅದಾದ್ಮೇಲೆ ಮನೆ ಕೆಲಸ ಇಪ್ಪತ್ತೈದು ವರ್ಷ, ನೂರು ವರ್ಷದ ಮೇಲೆ ಆಯ್ತಾ? ನಾನು ನೂರು ವರ್ಷದ ಮೇಲೆ ಆಗಿಲ್ಲ, ನನಗೆ ಐವತ್ತೊಂಬತ್ತು ವರ್ಷನೇ.
ಹೀಗೆ ನನ್ನ ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಶೇರ್ ಮಾಡೋಣ ಅಂತ ನನ್ನ ಒಂದು ದೃಢವಾದ ಒಂದು ನಂಬಿಕೆಯಿಂದ ನಾನು ನಿಲ್ತಿರೋದು. ನಿಜವಾಗ್ಲೂ ನನ್ನ ಎಕ್ಸ್ಪೀರಿಯನ್ಸು ನಾನು ಹೇಳ್ತಾ ಇರುವಂಥ ಎಷ್ಟು ಮಟ್ಟಿಗೆ ನಿಮಗೆ ತಲುಪುತ್ತೆ ಅನ್ನೋದ್ರೆ, ನಿಮ್ಮಲ್ಲಿ ಎಷ್ಟು ಜನ ಈ ಸೈನ್ಸ್ ಮತ್ತು ಟೆಕ್ನಾಲಜಿ ಬಗ್ಗೆ ಆ ಹುಮ್ಮಸ್ಸನ್ನ ತಗೊಂಡು ಮೇಲೆ ಬರ್ತೀರಾ, ಅದ್ರ ಮೇಲೆ ನನಗೆ ಒಂದು ನೆಮ್ಮದಿಯನ್ನು ಕೊಡುವಂಥ ಒಂದು ಸಿಚುವೇಶನ್ ಬರುತ್ತೆ ಅಂತ ನನ್ನ ನಂಬಿಕೆ. ಟೂ ತೌಸಂಡ್ ಫೋರ್ಟೀನಲ್ಲಿ ಮಾರ್ಸ್ ಆರ್ಬಿಟರ್ ಮಿಷನ್ ಮಾಡಿದ್ವಿ, ಹೌದಲ್ಲ? ಟೂ ತೌಸಂಡ್ ಫೋರ್ಟೀನ್ ಥರ್ಟೀನಲ್ಲಿ ಈ ಘನ ಸರ್ಕಾರ, ಬಿ ಜೆ ಪಿ ಸರ್ಕಾರ ದೆಹಲಿನಲ್ಲಿ ಬಂತು. ಆಗ ಇಸ್ರೋದು ಪರ್ಫಾರ್ಮೆನ್ಸ್ ರಿವ್ಯೂ ಮಾಡಬೇಕು, ಏನು ಪರ್ಫಾರ್ಮೆನ್ಸ್ ಸರಿ ಇಲ್ವಲ್ಲ, ಜಾಸ್ತಿ ಸ್ಯಾಟಲೈಟ್ ಲಾಂಚ್ ಆಗಿರಲಿಲ್ಲ, ಟ್ವೆಲ್ ಲೆವೆನ್ ಟ್ವೆಲ್ ತರ್ಟೀನ್ ನೋಡಿದ್ರೆ ಜಾಸ್ತಿ ಇರಲಿಲ್ಲ. ಟೂ ತೌಸಂಡ್ ತರ್ಟೀನಲ್ಲಿ ಲಾಂಚ್ ಮಾಡಬೇಕು ಅಂತ ನಮ್ಮನ್ನೆಲ್ಲ ಡೆಲ್ಲಿ ಕರೆದ್ರು, ಐದಾರು ಜನ ಚೇರ್ಮನ್ನು, ಡೈರೆಕ್ಟ್ರು, ಅದ್ರಲ್ಲಿ ನಾನು ಒಬ್ಬ.
ಶಾಸಕ ಕೆಎಂ ಉದಯ್ ಮಾತನಾಡಿ, ಪೂರ್ಣಪ್ರಜ್ಞಾ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ವಿದ್ಯಾರ್ಥಿಗಳಿಗೆ ನುರಿತ ಶಿಕ್ಷಕರಿಂದ ಗುಣಾತ್ಮಕ ಶಿಕ್ಷ ಕೊಡುವ ಜೊತೆಗೆ ಶಿಸ್ತು, ಸಂಸ್ಕಾರ, ಗುರು ಹಿರಿಯರಿಗೆ ಗೌರವ ಕೊಡುವ ಸಂಸ್ಕೃತಿ ಕಲಿಸುತ್ತಿರುವುದು ಮೆಚ್ಚುಗೆಯ ವಿಷಯ ಎಂದರು. ವಿಜ್ಞಾನ ವಸ್ತು ಪ್ರದರ್ಶನಗಳು ವಿದ್ಯಾರ್ಥಿಗಳ ಜ್ಞಾನಾರ್ಜನೆ, ಸೃಜನಶೀಲತೆ ಮತ್ತು ವಾಣಿಜ್ಯ ಅಭಿವೃದ್ಧಿಗೆ ಪ್ರಮುಖ ವೇದಿಕೆಯಾಗಿದೆ. ಸಂಸ್ಕೃತಿ, ಕಲೆ, ವಿಜ್ಞಾನ ಹಾಗೂ ಇತಿಹಾಸವನ್ನು ಪರಿಣಾಮಕಾರಿ ತಿಳಿಸುತ್ತದೆ. ಆದ್ದರಿಂದ ವಿಜ್ಞಾನ ವಸ್ತು ಪ್ರದರ್ಶನಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆಯಬೇಕು ಎಂದು ತಿಳಿಸಿದರು.
ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದಷ್ಟು ಜನ ಅವರು ಕೂಡ ವಿಜ್ಞಾನಿಗಳಾಗಿ ಭವಿಷ್ಯದಲ್ಲಿ ಪ್ರೊಡಕ್ಷನ್ ಆಗಲಿ, ಆ ಶಕ್ತಿ, ಆ ಒಂದು ಇದು ನಮ್ಮ ಮಕ್ಕಳಿಗೆ ಇವತ್ತು ಇದೆ ಅಂತ ಟ್ಯಾಲೆಂಟ್ ಇದೆ, ಅದನ್ನ ಮುಂದುವರ್ಸ್ಕೊಂಡು ಈ ಇಲ್ಲಿಂದನೂ ಒಂದಷ್ಟು ಜನ ಆಗಲಿ, ಅವರು ಭವಿಷ್ಯದಲ್ಲಿ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಹೆಸರು ಬರಲಿ. ಯಾಕಂದ್ರೆ ಬಹಳಷ್ಟು ಜನ ಇವತ್ತು ಹೆಸರು ಮಾಡಿದ್ದಾರೆ, ಮತ್ತೆ ಈ ದೇಶದ ಉಳಿವಿಗಾಗಿ, ಒಂದು ಅಭಿವೃದ್ಧಿಗಾಗಿ ಬಹಳಷ್ಟು ಹೋರಾಟವನ್ನ ಮಾಡಿದ್ದಾರೆ. ಆ, ಅದೇ ರೀತಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನ ಮಕ್ಕಳಿಗೂ ಅಂತ ಅವಕಾಶ ಸಿಗಲಿ. ಈ ಭವಿಷ್ಯದ ಏನು ಇದ್ದೀರಿ ನಿಮ್ಮ ವಿದ್ಯಾರ್ಥಿಗಳು, ನೀವು ಕೂಡ ಎಲ್ಲ ರಂಗದಲ್ಲೂ ಬರ್ತೀರ. ಅದ್ರ ಜೊತೆಗೆ ಈ ಒಂದು ಸೈನ್ಸಿಸ್ಟ್ ಆ ವಿಭಾಗದಲ್ಲೂ ಒಂದಷ್ಟು ಜನ ತಯಾರಾಗಲಿ ಅಂತ ನಾನು ನಮ್ಮ ಸ- ವಿದ್ಯಾಸಂಸ್ಥೆಯ ಸ- ಕಸ್ತೂರಿ ಅನಂತೇಗೌಡ.
ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಏಳುನೂರ ಐವತ್ತಕ್ಕೂ ಹೆಚ್ಚು ವಿವಿಧ ಮಾದರಿ ತಯಾರಿಸಿಕೊಂಡು ಬಂದು ಅದರ ಬಗ್ಗೆ ಸಂಪೂರ್ಣವಾಗಿ ವಿವರ ನೀಡಿದ್ದು ಗಣ್ಯರ ಹಾಗೂ ಪಾಲಕರ ಗಮನ ಸೆಳೆಯಿತು. ಸಂಸ್ಥೆಯ ಅಧ್ಯಕ್ಷೆ ಪಿ ಕಸ್ತೂರಿ ಅನಂತೇಗೌಡ, ಕಾರ್ಯದರ್ಶಿ H R Ananthegowda, B E O C B Dhananjaya, ನಿವೃತ್ತ ಬಿಇಒ ಮರಿಗೌಡ, ನಿವೃತ್ತ ಮುಖ್ಯ ಅಭಿಯಂತರ ಎಸ್ವಿ ರಮೇಶ್, ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಕೃಷ್ಣ, ಕ್ಷೇತ್ರ ಸಮನ್ವಯಾಧಿಕಾರಿ ಕೆಪಿ ನಾಗೇಶ್, ಉಪನ್ಯಾಸಕರಾದ ಎಂ ರಾಜೇಂದ್ರ, ಜಿಎನ್ ಪುಟ್ಟರಾಜು ಇತರರಿದ್ದರು.
ಗದ್ದೆಯಲ್ಲೂ ಡಿಕೆಶಿ ಸಿಎಂ ಕೂಗು. ರೈತನ ಜಮೀನಿನಲ್ಲಿ ಮೊಳಕೆಯೊಡೆದ ಡಿಕೆಶಿ ಸಿಎಂ ಕನಸು. ಭತ್ತದ ಪೈರಿನಲ್ಲಿ ವಿಶೇಷ ಅಭಿಮಾನ ಬಯಕೆ ವ್ಯಕ್ತಪಡಿಸಿದ ಅಭಿಮಾನಿಗಳು. ಮೊತ್ತಹಳ್ಳಿ ಅಭಿಮಾನಿಗಳಿಂದ ವಿಶೇಷ ಅಭಿಯಾನ. ಜಮೀನಿನಲ್ಲಿ ಭತ್ತದ ಪೈರು ನಾಟಿ ಮಾಡಿರುವ ರೈತ. ಭತ್ತದ ಪೈರಿನ ಮೂಲಕ ತಮ್ಮ ವಿಶೇಷ ಅಭಿಮಾನ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಕ್ಷೇತ್ರದ ಮೊತ್ತಹಳ್ಳಿ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಲಿ, ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಮಂತ್ರಿಯಾಗಲಿ ಎಂದು ಬರೆದು ನಾಟಿ. ಹೃದಯದ ಚಿತ್ರ ರಚಿಸಿ ಅದರೊಳಗೆ ತಮ್ಮ ಬಯಕೆಯನ್ನ ಬರಹದಲ್ಲಿ ವ್ಯಕ್ತಪಡಿಸಿರುವ ರೈತ. ಗ್ರಾಮದ ಸಿದ್ದೇಗೌಡರ ಜಮೀನಿನಲ್ಲಿ ಬೆಳೆದಿರುವ ಭತ್ತದ ಪೈರು. ಗ್ರಾಮದ ಸಚಿನ್ ಆಸೆಯಂತೆ ಕಲಾವಿದ ರಾಜು ಅವರ ರಚನೆಯಲ್ಲಿ ಭತ್ತ ಬಿತ್ತನೆ. ಗ್ರಾಮದ ಸಚಿನ್ ಎಂಬುವವರ ಅಭಿಮಾನ, ಕಲಾವಿದ ರಾಜು ಎಂಬುವವರ ಶ್ರಮದಿಂದ ಹದಿನೈದು ದಿನಗಳ ಹಿಂದೆ ಭತ್ತ ಬಿತ್ತನೆ.
ನಮಸ್ಕಾರ, ನನ್ನ ಹೆಸರು ಸಚಿನ್ ಅಂತ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ಮೊತ್ತಳ್ಳಿ ಗ್ರಾಮದವರು. ನಾವು ನಮ್ಮ ಗ್ರಾಮದ ಎಸ್ ಸಿದ್ದೇಗೌಡರು ಎಂಬ ಕಾಂಗ್ರೆಸ್ ಮುಖಂಡರ ಜಮೀನಿನಲ್ಲಿ ರಾಜಣ್ಣವರು, ನಾನು ಮತ್ತು ಎಸ್ ಸಿದ್ದೇಗೌಡರು ಎಲ್ಲರೂ ಸೇರಿ ನಮ್ಮ ಎಸ್ ಸಿದ್ದೇಗೌಡರ ಜಮೀನಿನಲ್ಲಿ ಭತ್ತದ ಅಗೆಯನ್ನು ಹಾಕಿದ್ದೀವಿ. ಏನಂತ ಹಾಕಿದ್ದೀವಿ ಅಂತಂದರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿಗಳಾಗಲಿ, ಹಾಗೆಯೇ ನಮ್ಮ ನಾಡಿನ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಮೇಶ್ ಬಂಡಿಸಿದ್ದೇಗೌಡರು ಸಚಿವರಾಗಲಿ ಅಥವಾ ಮಂತ್ರಿಗಳಾಗಲಿ ಅನ್ನೋದು ಅಂತ ನಾವು ಭತ್ತದ ಅಗೆಯಲ್ಲಿ ಬರೆದಿದ್ದೀವಿ. ಯಾಕೆ ಇಲ್ಲೇ ಬರೆದಿದ್ದೀವಿ ಅಂತಂದರೆ, ಈ ಭಾಗದ ಆರಾಧ್ಯ ದೈವ ನಮ್ಮ ಭೂಮಿ ಸಿದ್ದೇಶ್ವರ ಸ್ವಾಮಿ ಇಲ್ಲೆಲ್ಲ ಸಂಚಾರ ಮಾಡ್ತಾರೆ. ಇಲ್ಲೆಲ್ಲ ಸಂಚಾರ ಮಾಡೋದ್ರಿಂದ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ನಮಗೆ ಒಳ್ಳೊಳ್ಳೆ ಫಲ ಸಿಗುತ್ತೆ ಅನ್ನುವುದು ನಮಗೆ ಒಂದು ಖುಷಿ ವಿಚಾರ. ಆ ಕಾರಣ ಆಮೇಲೆ ಯುಗಾದಿ ಸಂದರ್ಭಗಳಲ್ಲಿ ನಾವು ಇಲ್ಲಿ ಅಟ್ಟುಣ್ಣೋ ಜಾತ್ರೆ ಅಂತ ಮಾಡ್ತೀವಿ. ಆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಆಸೆ ಆಕಾಂಕ್ಷೆಗಳು ನಮಗೆಲ್ಲ ಫಲ ಕೊಟ್ಟಿವೆ. ಆ ಕಾರಣ ನಾವು ಭತ್ತದ ಅಗೆಯನ್ನು ಹಾಕಿ ಭತ್ತದ ಅಗೆಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ, ಜೊತೆಗೆ ಸಿದ್ದರಾಮ ನಮ್ಮ ರಮೇಶ್ ಬಾಬು ಸಿದ್ದೇಗೌಡರು ಸಚಿವರಾಗಲಿ ಅಂತ ನಾವು ಬರೆದಿದ್ದೀವಿ. ಇದರಿಂದ ಇಲ್ಲಿ ಬರೆದಿರೋದ್ರಿಂದ ನಮಗೆ ತುಂಬ ನಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ನಮಗೆ ಒಳ್ಳೆಯ ಫಲ ಸಿಗುತ್ತೆ. ರಮೇಶ್ ಬಾಬು ಸಿದ್ದೇಗೌಡರನ್ನ ಮೂರು ಬಾರಿ ಶಾಸಕರಾಗಿ ನೋಡಿದ್ದೀವಿ. ಅವರು ಸಚಿವರನ್ನಾಗಿ ನಮಗೆ ನೋಡುವಂಥ ಒಂದು ಮಹದಾಸೆ ಇದೆ. ಆ ಕಾರಣ ಅವರು ಸಚಿವರಾದರೆ ನಮಗೆ ಈಗ ಶಾಸಕರಾಗೇ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಸಚಿವರಾದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆಲ್ರಿಗೂ ಕೆಲಸ ಮಾಡಿಕೊಡ್ತಾರೆ, ಜನಸಾಮಾನ್ಯರ ಕೈಗೆ ಸಿಗ್ತಾರೆ, ಒಳ್ಳೊಳ್ಳೆ ಕೆಲಸ ಮಾಡಿಕೊಡ್ತಾರೆ ಅಂತ ನಮ್ಮದು ಹೇಳ್ತಾ ಇದ್ದೀವಿ. ಜೊತೆಗೆ ಸರ್ಕಾರಕ್ಕೆ ನಮ್ಮದೊಂದು ಬೇಡಿಕೆ ಕೂಡ ಅಂದರೂ ತಪ್ಪಾಗಲಾರ್ದು. ಈಗ ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು, ಹಾಗೆ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಸಚಿವರಾಗಬೇಕು ಅನ್ನೋದು ನಮ್ಮದೊಂದು ಒತ್ತಾಯ ಆಗಿದೆ. ಆದರೆ ತುಂಬ ಖುಷಿ ಪಡ್ತೀವಿ ನಾವು, ತುಂಬ ಅನುಕೂಲ ಕೂಡ ಆಗುತ್ತೆ.
ಇದೀಗ ಅಚ್ಚು ಹಸಿರಿನಿಂದ ಬೆಳೆದಿರುವ ಭತ್ತದ ಪೈರು. ದೇವರ ಆಶೀರ್ವಾದದಿಂದ ಸಿಎಂ ಆಗೇ ಆಗ್ತಾರೆ. ಸಿದ್ದರಾಮಯ್ಯ ಅವರು ಕೂಡ ತಮ್ಮ ಹುದ್ದೆ ಬಿಟ್ಟುಕೊಡಲಿಲ್ಲ ಎಂದು ಮನವಿ.
ಹೆಸರು ಎಸ್ ಸಿದ್ದೇಗೌಡ. ನಾವು ಮೊತ್ತಳ್ಳಿಯವರು, ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ನಾನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಗಳು. ನಾನು ಹದಿನೈದು ದಿನದಿಂದ ಬ ಈ ಸನ್ನಿಧಿಗೆ ಏಳು ಏಳು ಗ್ರಾಮದ ಮಧ್ಯೆ ಭೂಮಿ ಸಿದ್ದೇಶ್ವರ ಅಂತ ಇದೆ, ಆರಾಧ್ಯ ದೈವ ಭೂಮಿ ಸಿದ್ದೇಶ್ವರ ಅಂತ. ಈ ಸನ್ನಿಧಿನಲ್ಲಿ ನನ್ನದು ಜಮೀನಿದೆ. ಈ ಜಮೀನಿನಲ್ಲಿ ಭತ್ತದ ಪೈರಿನಲ್ಲಿ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಲಿ, ನಮ್ಮ ಅವರ ಸಂಪುಟದಲ್ಲಿ ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರದ ರಮೇಶ್ ಪಂಡಿತ್ ಸಿದ್ದೇಗೌಡ ಸಾಹೇಬರು ಮಂತ್ರಿಗಳಾಗಲಿ ಅಂತ ಹಾರೈಸ್ತೀನಿ. ಅದೇ ಥರದಲ್ಲಿ ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರ ಮುಖ್ಯಮಂತ್ರಿಯಾಗಿ ಕುಣಿಸ್ಕೊಟ್ಟು ಬಿಳಿಕಪ್ಪ ಅಂತ ಕೈ ಮುಗಿದು ಅವ್ರು ಮಾಡಿಕೊಡ್ಲಿ ಅಂತ ಕೈ ಮುಗಿದು ಅವರ ಕಳಕಳಿ ಮನವಿ ಮಾಡ್ಕೊಳ್ತೀನಿ.
ಹಲಗೂರು ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ. ಈ ವಿಚಾರವಾಗಿ ಕರ್ನಾಟಕ ಡಿಎಸ್ಎಸ್ ರಾಜ್ಯ ಸಂಚಾಲಕರಾದ ಸಾದ್ಯ ಕೆಂಪಯ್ಯ ಮಾತಾಡಿ, ಸರ್ಕಾರಿ ಕಟ್ಟಡ ಅಂದರೆ ಟೇಪ್ ಕತ್ತರಿಸಿ ಉದ್ಘಾಟನೆ ಮಾಡುವುದು. ಆದರೆ ಇಲ್ಲಿ ಹಸು, ಕರು ಪ್ರವೇಶ, ಲಕ್ಷ್ಮೀ ಪೂಜೆ, ಹೋಮ ಹವನ ನಡೆಸಿ ಕಟ್ಟಡವನ್ನು ಉದ್ಘಾಟಿಸಿದ್ದಾರೆ. ಅಲ್ಲದೆ ಉದ್ಘಾಟನೆಯ ಕಲ್ಲಿನ ನಾಮವರ ಪಾಲಕದಲ್ಲಿ ಮೇಲೆ ಗ್ರಾಮ ಪಂಚಾಯಿತಿಯ ಪಿಡಿಒ, ಕಾರ್ಯದರ್ಶಿ ಹಾಗೂ ಸಿಬ್ಬಂದಿಯ ಹೆಸರುಗಳನ್ನು ಹಾಕಿ ಹಿಂದುಳಿದ ಜನಾಂಗದ ಉಪಾಧ್ಯಕ್ಷ ಲತಾ ಹೆಸರನ್ನು ಕಡೆಯಲ್ಲಿ ಹಾಕಿದ್ದಾರೆ. ಪಿಡಿಒ ಚಂದಿಲ್ ಕೂಡಲೇ ಅಮಾನತುಗೊಳಿಸಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಈ ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳಾದಂಥ ಕುಮಾರ್ ಬೆಟ್ಟ ಮತ್ತು ನಮ್ಮ ಗಂಗಾಧರ್ ಉಸ್ಕೂರ್ ಡಿ ಎಸ್ ಎಸ್ ಮುಖಂಡರು ಕೂಡ ವೇದಿಕೆಯಲ್ಲಿ ಜೊತೆಗಿದ್ದಾರೆ. ಸ್ನೇಹಿತರೆ, ಕೆಂಪಯ್ಯ ಸಾಕಿ ಅಂತೇಳಿ ಡಿ ಎಸ್ ಎಸ್ ರಾಜ್ಯ ಸಂಘಟನಾ ಸಂಚಾಲಕರಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಿನ್ನೆ ಅಲಗೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾನು ಕೂಡ ಹೋಗಿದ್ದೆ. ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಆಹ್ವಾನಿಸಿದರು, ನಾನು ಕೂಡ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಾನು ನೋಡಿದಂಥ ದೃಶ್ಯ ಹೇಗಿತ್ತು ಅಂತ ಹೇಳಿದ್ರೆ, ಒಂದು ಸರ್ಕಾರದ ಕಟ್ಟಡವನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರದ ನಿಯಮಗಳನ್ನ ಫಾಲೋ ಮಾಡ್ದೇ ಸಂವಿಧಾನದ ಆಶಯಗಳನ್ನ ಗಾಳಿಗೆ ತೂರಿ ಇವರು ಖಾಸಗಿ ಮನೆಯಲ್ಲಿ ಏನು ಗೃಹ ಪ್ರವೇಶ ಮಾಡ್ತಾರಲ್ಲ ಆ ರೀತಿಯಲ್ಲಿ ಇವರು ಹೋಮ, ಯಜ್ಞ ಮತ್ತು ಲಕ್ಷ್ಮೀ ಪೂಜೆ ಅಂತ ಈ ಸಂವಿಧಾನ ವಿರೋಧಿ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ಇವತ್ತು ಈ ಒಂದು ಕಟ್ಟಡ ಉದ್ಘಾಟನಾ ಸಂದರ್ಭದಲ್ಲಿ ಮಾಡಿರುವಂಥದ್ದನ್ನು ದಲಿತ ಸಂಘರ್ಷ ಸಮಿತಿ ಬಹಳ ತೀವ್ರವಾಗಿ ಖಂಡಿಸ್ತದೆ.
ಇವತ್ತು ಈ ಒಂದು ಪಂಚಾಯತಿ ಪಿ ಡಿ ಒ ಆಗಿ ಕೆಲಸ ನಿರ್ವಹಿಸತಕ್ಕಂಥ ಚಂದಿಲ್ ಅಂತಕ್ಕಂಥ ಏನು ಪಿ ಡಿ ಒ ಇದ್ದಾನೆ, ಈ ಮನುಷ್ಯ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಬೇಕು, ಸಂವಿಧಾನದ ಆಶಯದಡಿಯಲ್ಲಿ ಕೆಲಸ ಮಾಡಬೇಕೇ ಹೊರತು ಇವನು ಮನು ಸಮುದಾಯ ಮನು ಸಂಸ್ಕೃತಿಯನ್ನು ಜಾರಿ ಮಾಡುವಂಥ ಒಂದು ಮನುಸ್ಥಿತಿಯನ್ನು ಒತ್ ಒತ್ಕೊಂಡು ಇವತ್ತು ಹೋಮ ಹವನ ಪೂಜೆ ಲಕ್ಷ್ಮೀ ಪೂಜೆಯನ್ನು ಕೂರಿಸುವಂಥ ಒಂದು ಸಂವಿಧಾನ ವಿರೋಧಿ ಚಟುವಟಿಕೆಯನ್ನು ಅವನು ಮಾಡಿದ್ದಾನೆ. ಹಾಗಾಗಿ ಈ ಪಿ ಡಿ ಒ ವಿರುದ್ಧ ಮುಖ್ಯ ಕಾರ್ಯನಿರ್ವಹಣಾಧಿಕ ನಿರ್ವಾಹಕಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇಬ್ಬರೂ ಕೂಡ ಇವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಿ ಇವತ್ತು ಈ ಪಿ ಡಿ ಒವನ್ನು ಅನಮ ಅಮಾನತು ಮಾಡಬೇಕು ಅಂತೇಳಿ ನಾನು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಒಬ್ಬ ದಲಿತ ಹೆಣ್ಮಗಳು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿರುವಂಥ ದಲಿತ ಹೆಣ್ಮಗಳನ್ನ ಹೆಸರನ್ನು ತಗೊಂಡೋಗಿ ಅವನು ಪ್ರೋಟೋಕಾಲ್ನ ಮೇಂಟೈನ್ ಸರಿಯಾಗಿ ಮೇಂಟೈನ್ ಮಾಡ್ತಾನೆ. ಆ ಪಂಚಾಯತಿ ಸಿಬ್ಬಂದಿಗಳು ಎಮ್ ಎಲ್ ಎ ಎಂ ಪಿಗಳಾದ ನಂತರ ಎಂ ರಾಜ್ಯಸಭಾ ಸದಸ್ಯರುಗಳನ್ನ ಮಾಡಿ ಹಾಕಿ, ಅದಾದಮೇಲೆ ಪಂಚಾಯತಿ ಸಿಬ್ಬಂದಿಗಳನ್ನ ಹಾಕಿ, ಕೊನೆಯಲ್ಲಿ ಕೊನೆ ಕಟ್ಟ ಕಡೆಯಲ್ಲಿ ಲಾಸ್ಟಲ್ಲಿ ಕೆಳಗಡೆ ಉಪ ಉಪಾಧ್ಯಕ್ಷರ ಹೆಸರನ್ನು ಹಾಕಿ ಒಬ್ಬ ದಲಿತ ಹೆಣ್ಮಗಳಿಗೆ ದೊಡ್ಡ ಅವಮಾನವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಒಂದು ಪ್ರೋಟೋಕಾಲ್ ವೈಲೇಷನ್ ಕೂಡ ಮಾಡಿದ್ದಾರೆ ಪಿ ಡಿ ಅವರು. ಈ ಪಿ ಡಿ ಒ ವಿರುದ್ಧ ಒಂದು ಪ್ರೋಟೋಕಾಲ್ ವೈಲೇಷನ್ ಮಾಡಿರುವಂಥದ್ದು ಮತ್ತು ಸರ್ಕಾರಿ ಕಟ್ಟಡದಲ್ಲಿ ಹೋಮ ಯಜ್ಞ ಲಕ್ಷ್ಮೀ ಪೂಜೆ ಅಂತ ಸಂವಿಧಾನ ವಿರೋಧಿ ಕಾರ್ಯಕ್ರಮಗಳನ್ನ ಅವರು ಹಮ್ಮಿಕೊಂಡು ಮಾಡಿರೋ ದೆಸೆಯಿಂದ ಇವರ ಮೇಲೆ ಸರ್ಕಾರ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಿರ್ವಹಣಾಧಿಕಾರಿಗಳು ಇಬ್ಬರೂ ಕೂಡ ಇವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಿ ಇವ್ರನ್ನ ಅಮಾನತು ಮಾಡಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ಒತ್ತಾಯವನ್ನು ಮಾಡ್ತದೆ.
ಗೋಷ್ಠಿಯಲ್ಲಿ ಕುಮಾರ್ ಬೆಟ್ಟ, ಗಂಗಾಧರ್ ಹಾಜರಿದ್ದರು.